10ನೇ ತರಗತಿ ಪ್ರಥಮ ಭಾಷೆ ಕನ್ನಡ ಗದ್ಯಪಾಠ 1 ನಮ್ಮ ಭಾಷೆ. ನಮ್ಮ ಭಾಷೆ ಪಾಠದ ಹೆಚ್ಚುವರಿ 40 ಬಹು ಆಯ್ಕೆಯ ಪ್ರಶ್ನೆಗಳು. ಪ್ರಶ್ನೆ 1: ಭಾಷೆಯಿದ್ದು ಅದರ ಪೀಯೂಷವನ್ನು ಕುಡಿದು ಅರಗಿಸಿಕೊಳ್ಳದ ವ್ಯಕ್ತಿ ಡ್ಯಾಶ್ ಸರಿ. ಆಪ್ಷನ್ ಎ ಮಹಾನ್ ವ್ಯಕ್ತಿಯೇ, ಬಿ ಜಂತುವೇ, ಸಿ ಸಮಾಜ ಸುಧಾರಕನೇ, ಡಿ ಪಕ್ಷಿಯೇ. ಸರಿಯಾದ ಉತ್ತರ ಆಪ್ಷನ್ ಬಿ ಜಂತುವೇ ಸರಿ. ಮುಂದಿನ ಪ್ರಶ್ನೆ, ಭಾಷೆ ಯಾವುದಕ್ಕೆ ಸಾಧನವಾಗಿದೆ? ಆಪ್ಷನ್ ಎ ನಮ್ಮ ಸುತ್ತಮುತ್ತಲಿನವರೊಡನೆ ಜಗಳವಾಡುವುದಕ್ಕೆ ಮಾತ್ರ, ಬಿ ನಮ್ಮ ಸುತ್ತಮುತ್ತಲಿನವರೊಡನೆ ದೂರವಾಣಿಯಲ್ಲಿ ಮಾತನಾಡುವುದಕ್ಕೆ ಮಾತ್ರ, ಸಿ ನಮ್ಮ ಸುತ್ತಮುತ್ತಲಿನವರೊಡನೆ ವ್ಯವಹರಿಸುವುದಕ್ಕೆ ಮತ್ತು ವಿಚಾರ ವಿನಿಮಯ ಮಾಡುವುದಕ್ಕೆ, ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ನಮ್ಮ ಸುತ್ತಮುತ್ತಲಿನವರೊಡನೆ ವ್ಯವಹರಿಸುವುದಕ್ಕೆ ಮತ್ತು ವಿಚಾರ ವಿನಿಮಯ ಮಾಡುವುದಕ್ಕೆ. ಮುಂದಿನ ಪ್ರಶ್ನೆ, ಮಕ್ಕಳಿಗೆ ಮೊಲೆಯೂಡುವ ಎಲ್ಲ ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಈ ವಿಚಾರವಾಗಿ ತರಬೇತು ಕೊಡುತ್ತವೆ. ಆಪ್ಷನ್ ಎ ಚಲನವಲನ ಹಾಗೂ ಆಹಾರ ವಿಚಾರವಾಗಿ, ಆಪ್ಷನ್ ಬಿ ಧಾರಾವಾಹಿ ಮತ್ತು ಸಿನಿಮಾಗಳಲ್ಲಿ ನಟಿಸುವ ವಿಚಾರವಾಗಿ, ಸಿ ಬಟ್ಟೆಗಳನ್ನು ಧರಿಸುವ ಮತ್ತು ಶುಚಿಗೊಳಿಸುವ ವಿಚಾರವಾಗಿ, ಆಪ್ಷನ್ ಡಿ ಮಾತನಾಡುವುದು ಮತ್ತು ಹಾಡು ಹೇಳುವುದು. ಸರಿಯಾದ ಉತ್ತರ ಆಪ್ಷನ್ ಎ ಚಲನವಲನ ಹಾಗೂ ಆಹಾರ ವಿಚಾರವಾಗಿ. ಮುಂದಿನ ಪ್ರಶ್ನೆ, ಮಾನವನು ತನ್ನಲ್ಲಿರುವ ಈ ಶಕ್ತಿಯಿಂದ ಜಂಗಮ ಜಗತ್ತಿನ ಇತರ ಜಂತುಗಳಿಗಿಂತ ಭಿನ್ನವಾಗಿದ್ದಾನೆ. ಆಪ್ಷನ್ ಎ ತೋಳಿನ ಶಕ್ತಿಯಿಂದ, ಆಪ್ಷನ್ ಬಿ ಸ್ನಾಯು ಶಕ್ತಿಯಿಂದ, ಸಿ ಮಾನಸಿಕ ಶಕ್ತಿಯಿಂದ, ಡಿ ವಿಶಿಷ್ಟ ಮೇಧಾಶಕ್ತಿಯಿಂದ. ಸರಿಯಾದ ಉತ್ತರ ಆಪ್ಷನ್ ಡಿ ವಿಶಿಷ್ಟ ಮೇಧಾಶಕ್ತಿಯಿಂದ. ಮುಂದಿನ ಪ್ರಶ್ನೆ, ಭಾಷೆಯ ಪ್ರಯೋಜನ ಮನುಷ್ಯನಿಗೆ ಇಲ್ಲದಿದ್ದರೆ ಆತ ಏನಾಗಿ ಉಳಿಯುತ್ತಿದ್ದ? ಆಪ್ಷನ್ ಎ ಜಂತುವಾಗಿ, ಬಿ ಮನುಷ್ಯನಾಗಿ, ಸಿ ಪಕ್ಷಿಯಾಗಿ, ಡಿ ಕ್ರಿಮಿಕೀಟವಾಗಿ. ಸರಿಯಾದ ಉತ್ತರ ಆಪ್ಷನ್ ಎ ಜಂತುವಾಗಿ.
ಮುಂದಿನ ಪ್ರಶ್ನೆ, ಕಿರಿಯ ಪ್ರಾಣಿಗಳು ಹಿರಿಯ ಪ್ರಾಣಿಗಳಂತೆ ಕಾರ್ಯ ಮಾಡುವುದನ್ನು ಹೀಗೆ ಕಲಿಯುತ್ತವೆ. ಆಪ್ಷನ್ ಎ ನೋಡುವುದರಿಂದ, ಬಿ ಅನುಕರಣದಿಂದ, ಸಿ ನಟಿಸುವುದರಿಂದ, ಡಿ ಅವುಗಳ ಜೊತೆ ವಾಸಿಸುವುದರಿಂದ. ಸರಿಯಾದ ಉತ್ತರ ಆಪ್ಷನ್ ಬಿ ಅನುಕರಣದಿಂದ. ಮುಂದಿನ ಪ್ರಶ್ನೆ, ಎಂ ಮರಿಯಪ್ಪ ಭಟ್ಟರು ಜನಿಸಿದ ವರ್ಷ? ಆಪ್ಷನ್ ಎ 1906, ಆಪ್ಷನ್ ಬಿ 1907, ಸಿ 1908, ಡಿ 1909. ಸರಿಯಾದ ಉತ್ತರ ಆಪ್ಷನ್ ಎ 1906. ಮುಂದಿನ ಪ್ರಶ್ನೆ, ಇದು ಸುಂದರ ವ್ಯಾವಹಾರಿಕ ಭಾಷೆ, ಆದರೆ ಗ್ರಾಂಥಿಕ ಭಾಷೆಯಲ್ಲ. Option A Sanskrit, B Kannada, C Tulu, D English. ಸರಿಯಾದ ಉತ್ತರ ಆಪ್ಷನ್ ಸಿ ತುಳು. ಮುಂದಿನ ಪ್ರಶ್ನೆ, ಜನರು ಮಾತನಾಡುವುದಕ್ಕೆ ಹಾಗೂ ವ್ಯವಹರಿಸುವುದಕ್ಕೆ ಬಳಸುವ ಭಾಷೆ? ಆಪ್ಷನ್ ಎ ಆಡುಭಾಷೆ, ಬಿ ಗ್ರಾಂಥಿಕ ಭಾಷೆ, ಸಿ ವ್ಯಾವಹಾರಿಕ ಭಾಷೆ, ಡಿ ನಮ್ಮ ಭಾಷೆ. ಸರಿಯಾದ ಉತ್ತರ ಆಪ್ಷನ್ ಸಿ ವ್ಯಾವಹಾರಿಕ ಭಾಷೆ. ಮುಂದಿನ ಪ್ರಶ್ನೆ, ಕನ್ನಡ ಸಂಸ್ಕೃತಗಳ ಮಿಶ್ರಣ ಎಣ್ಣೆ ತುಪ್ಪದ ಮಿಶ್ರಣದಂತೆ ಅಸ್ವಾದು ಎಂದವರು? ಆಪ್ಷನ್ ಎ 12ನೇ ಶತಮಾನದ ಕವಿ ನಯಸೇನ, ಬಿ ಮಹಾಲಿಂಗರಂಗ, ಸಿ ಎಂ ಮರಿಯಪ್ಪ ಭಟ್ಟರು, ಡಿ ಪ್ರಾಕ್ತನ ವಿಮರ್ಶಕ ಸುಮರ್. ಸರಿಯಾದ ಉತ್ತರ ಆಪ್ಷನ್ ಎ 12ನೇ ಶತಮಾನದ ಕವಿ ನಯಸೇನ. ಮುಂದಿನ ಪ್ರಶ್ನೆ, ಎಲ್ಲ ವ್ಯಾವಹಾರಿಕ ಭಾಷೆಗಳು ಡ್ಯಾಶ್ ಭಾಷೆ ಆಗಬೇಕಿಲ್ಲ. ಆಪ್ಷನ್ ಎ ಗ್ರಾಂಥಿಕ, ಬಿ ಸುಂದರ, ಸಿ ಪ್ರಸಿದ್ಧ, ಡಿ ಪ್ರಚಾರ. ಸರಿಯಾದ ಉತ್ತರ ಎಲ್ಲ ವ್ಯಾವಹಾರಿಕ ಭಾಷೆಗಳು ಗ್ರಾಂಥಿಕ ಭಾಷೆ ಆಗಬೇಕಿಲ್ಲ. ಮುಂದಿನ ಪ್ರಶ್ನೆ, ನಮ್ಮ ಭಾಷೆ ಗದ್ಯ ಪಾಠವನ್ನು ಎಂ ಮರಿಯಪ್ಪ ಭಟ್ಟರ ಈ ಕೃತಿಯಿಂದ ಆರಿಸಲಾಗಿದೆ. Option A Chandasara, B Jataka Tilakam, C Tulu English Nighantu, D Kannada Samskruti. ಸರಿಯಾದ ಉತ್ತರ ಆಪ್ಷನ್ ಡಿ ಕನ್ನಡ ಸಂಸ್ಕೃತಿ.
ಮುಂದಿನ ಪ್ರಶ್ನೆ, ಗುಂಪಿಗೆ ಸೇರದ ಪದ ಗುರುತಿಸಿ. A Kannada, B Tulu, C English, D Urdu. ಸರಿಯಾದ ಉತ್ತರ ಆಪ್ಷನ್ ಬಿ ತುಳು. ಮುಂದಿನ ಪ್ರಶ್ನೆ, ಅಭಿವೃದ್ಧಿ ಹೊಂದಿ ಗ್ರಂಥ ರಚನೆಯಲ್ಲಿ ಬಳಕೆಯಾಗುವ ಭಾಷೆಗೆ ಹೀಗೆನ್ನುವರು. ಆಪ್ಷನ್ ಎ ಗ್ರಾಮ್ಯ ಭಾಷೆ, ಬಿ ಆಡುಭಾಷೆ, ಸಿ ವ್ಯವಹಾರಿಕ ಭಾಷೆ, ಡಿ ಗ್ರಾಂಥಿಕ ಭಾಷೆ. ಸರಿಯಾದ ಉತ್ತರ ಅಭಿವೃದ್ಧಿ ಹೊಂದಿ ಗ್ರಂಥ ರಚನೆಯಲ್ಲಿ ಬಳಕೆಯಾಗುವ ಭಾಷೆಗೆ ಗ್ರಾಂಥಿಕ ಭಾಷೆ ಎನ್ನುವರು. ಮುಂದಿನ ಪ್ರಶ್ನೆ, ಈ ಭಾಷೆಯನ್ನು ದೇವಭಾಷೆ ಎನ್ನುವರು. Option A Sanskrit, B Kannada, C Hindi, D English. ದೇವಭಾಷೆ ಯಾವುದೆಂದರೆ ಆಪ್ಷನ್ ಎ ಸಂಸ್ಕೃತ. ಮುಂದಿನ ಪ್ರಶ್ನೆ, ಕನ್ನಡ ಸುಲಿದ ಬಾಳೆಯ ಹಣ್ಣಿನಂತೆ, ಚಿಗುರು ತೆಗೆದ ಕಬ್ಬಿನಂತೆ, ಉಷ್ಣಳಿದ ಹಾಲಿನಂತೆ ಸುಲಭವೂ ರುಚಿಯುಳ್ಳದ್ದೂ ಆಗಿದೆ ಎಂದು ಉದ್ಘೋಷಿಸಿದ ಕವಿ? ಎ ಎಂ ಮರಿಯಪ್ಪ ಭಟ್ಟರು, ಬಿ ಮಹಾಲಿಂಗರಂಗ, ಸಿ 12ನೇ ಶತಮಾನದ ಕವಿ ನಯಸೇನ, ಡಿ ಪ್ರಾಕ್ತನ ವಿಮರ್ಶಕ ಸುಮರ್. ಸರಿಯಾದ ಉತ್ತರ ಆಪ್ಷನ್ ಬಿ ಮಹಾಲಿಂಗರಂಗ. ಮುಂದಿನ ಪ್ರಶ್ನೆ, ನವಶಿಲಾಯುಗದ ಮಾನವ ಸಂಚಾರಿ ಜೀವನವನ್ನು ತ್ಯಜಿಸಿ ಒಂದೆಡೆ ಬೀಡು ಬಿಟ್ಟು ಆಸ್ತಿ, ಮನೆ, ಬದುಕು ಮೊದಲಾದ ಭಾವನೆಗಳನ್ನು ತಳೆಯುವುದಕ್ಕೆ ಎಂದು ಮೊದಲು ಮಾಡಿದನೋ ಅಂದು ಆತನಿಗೆ ಡ್ಯಾಶ್ ಅವಶ್ಯಕತೆ ಉಂಟಾಯಿತು. ಆಪ್ಷನ್ ಎ ಭಾಷೆಯ ಅವಶ್ಯಕತೆ, ವಾಹನಗಳ ಅವಶ್ಯಕತೆ, ಲೆಕ್ಕವಿಡುವ ಅವಶ್ಯಕತೆ, ಗ್ರಂಥಗಳ ಅವಶ್ಯಕತೆ. ಸರಿಯಾದ ಉತ್ತರ ಆಪ್ಷನ್ ಸಿ ಲೆಕ್ಕವಿಡುವ ಅವಶ್ಯಕತೆ. ಮುಂದಿನ ಪ್ರಶ್ನೆ, ನೈಲ್ ಮತ್ತು ಕ್ರಿಟಗಿರಿ ಪ್ರದೇಶಗಳಲ್ಲಿ ಉಪಲಬ್ಧವಾದ ಪುರಾತನ ಅವಶೇಷಗಳಲ್ಲಿ ವ್ಯಾಪಾರ ವ್ಯವಹಾರ ಲೆಕ್ಕಗಳಿಗೆ ಸಂಬಂಧಿಸಿದ ಲಿಪಿ ಸಾಕ್ಷ್ಯ ಕಂಡುಕೊಂಡವರು? ಆಪ್ಷನ್ ಎ ಎಂ ಮರಿಯಪ್ಪ ಭಟ್ಟರು, ಬಿ ಪ್ರಾಕ್ತನ ವಿಮರ್ಶಕ ಸುಮರ್, ಸಿ 12ನೇ ಶತಮಾನದ ನಯಸೇನ, ಡಿ ಮಹಾಲಿಂಗರಂಗ. ಸರಿಯಾದ ಉತ್ತರ ಆಪ್ಷನ್ ಬಿ ಪ್ರಾಕ್ತನ ವಿಮರ್ಶಕ ಸುಮರ್. ಮುಂದಿನ ಪ್ರಶ್ನೆ, ದಿವಾನ್, ಸರ್ಕಾರ, ಮುನ್ಸಿ, ಸರದಾರ, ದವಲತ್ತು, ಮುಸಾಫರ್, ಕಚೇರಿ, ಸುಬೇದಾರ್, ಅಮಲ್ದಾರ್, ತಹಶೀಲ್ದಾರ್ ಇವು ಡ್ಯಾಶ್ ಭಾಷೆಯಿಂದ ಬಂದು ಕನ್ನಡ ನುಡಿ ಬೊಕ್ಕಸವನ್ನು ಸೇರಿಕೊಂಡಿವೆ. Option A English, B Portuguese, C Sanskrit Prakrit, D Persian. ಸರಿಯಾದ ಉತ್ತರ ಆಪ್ಷನ್ ಡಿ ಪರ್ಷಿಯನ್.
ಮುಂದಿನ ಪ್ರಶ್ನೆ, ಜ್ಞಾನ ಭಂಡಾರ ಭದ್ರವಾಗಿದ್ದು ಹೀಗೆ. ಆಪ್ಷನ್ ಎ, ಮುಂದೆ ಮಾನವನಿಗೆ ಬಿಡುವು ಹೆಚ್ಚಿದಂತೆ ಜೀವನ ಸೌಕರ್ಯಗಳನ್ನು ವಿಶಿಷ್ಟ ಮೇಧಾಶಕ್ತಿಯಿಂದ ಅಭಿವೃದ್ಧಿಗೊಳಿಸುತ್ತಾ ಹೋದಂತೆ ತನ್ನ ಆಗುಹೋಗುಗಳನ್ನು ಕಾವ್ಯರೂಪಕ್ಕೆ ಇಳಿಸುವ ಮಾರ್ಗ ಕಂಡುಕೊಂಡಾಗ. ಬಿ, ಲೆಕ್ಕಪತ್ರಗಳನ್ನು ಇಡಲು ಉಪಯುಕ್ತವಾದ ಮೂಲಲಿಪಿಯನ್ನು ಮತ್ತಷ್ಟು ಪರಿಷ್ಕರಿಸುತ್ತಾ ಸುಂದರವಾದ ಸಾಹಿತ್ಯ ಕೃತಿಗಳನ್ನು ಬರೆದಿಡುವುದನ್ನು ಮಾನವ ಕಲಿತುಕೊಂಡಾಗ. ಸಿ, ಆ ಲಿಪಿಯ ಮೂಲಕ ಪರಂಪರೆಯಿಂದ ಬಂದ ಎಷ್ಟೋ ವಿಷಯಗಳನ್ನು ಬರೆದಿಡಲು ಸಾಧ್ಯವಾಯಿತು. ಆಪ್ಷನ್ ಡಿ, ಈ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ, ಮೇಲಿನ ಎಲ್ಲವೂ. ಮುಂದಿನ ಪ್ರಶ್ನೆ, ಕನ್ನಡಕ್ಕೆ ಬಹಳ ಕಾಲದಿಂದಲೂ ಪೋಷಣೆ ಕೊಡುತ್ತಾ ಬಂದಿರುವ ಭಾಷೆ. Option A English, B Hindi, C Sanskrit, D ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಸಿ ಸಂಸ್ಕೃತ. ಮುಂದಿನ ಪ್ರಶ್ನೆ, ಅನೇಕ ಪಂಡಿತರು ಉತ್ತಮ ಕಾವ್ಯಗಳನ್ನು ರಚಿಸಲು ಕಾರಣ. ಆಪ್ಷನ್ ಎ, ರಾಮಾಯಣವನ್ನು ಕನ್ನಡದಲ್ಲಿ ವಿವರಿಸಬೇಕೆಂಬ ಅಭಿಲಾಷೆಯಿಂದ. ಬಿ, ಮಹಾಭಾರತವನ್ನು ಕನ್ನಡದಲ್ಲಿ ವಿವರಿಸಬೇಕೆಂಬ ಅಭಿಲಾಷೆಯಿಂದ. ಸಿ, ಭಗವದ್ಗೀತೆಯನ್ನು ಕನ್ನಡದಲ್ಲಿ ವಿವರಿಸಬೇಕೆಂಬ ಅಭಿಲಾಷೆಯಿಂದ. ಡಿ, ವೈದಿಕ ಹಾಗೂ ಜೈನ ಧಾರ್ಮಿಕ ತತ್ವಗಳನ್ನು ಕನ್ನಡದಲ್ಲಿ ವಿವರಿಸಬೇಕೆಂಬ ಅಭಿಲಾಷೆಯಿಂದ. ಸರಿಯಾದ ಉತ್ತರ ಆಪ್ಷನ್ ಡಿ, ವೈದಿಕ ಹಾಗೂ ಜೈನ ಧಾರ್ಮಿಕ ತತ್ವಗಳನ್ನು ಕನ್ನಡದಲ್ಲಿ ವಿವರಿಸಬೇಕೆಂಬ ಅಭಿಲಾಷೆಯಿಂದ. ಮುಂದಿನ ಪ್ರಶ್ನೆ, ಮೇಧಾಶಕ್ತಿ ಪದದ ಅರ್ಥ. ಎ, ಕುದುರೆಯ ಶಕ್ತಿ, ತಿನ್ನುವ ಶಕ್ತಿ. ಸಿ, ವಿಶಿಷ್ಟ ಬುದ್ಧಿಶಕ್ತಿ. ಡಿ, ಜ್ಞಾಪಕ ಶಕ್ತಿ. ಸರಿಯಾದ ಉತ್ತರ ಆಪ್ಷನ್ ಸಿ, ವಿಶಿಷ್ಟ ಬುದ್ಧಿಶಕ್ತಿ. ಮುಂದಿನ ಪ್ರಶ್ನೆ, ಕನ್ನಡ ಭಾಷೆ ಹದಗೊಂಡ ಬಗೆ ಹೇಗೆ? ಅನೇಕ ಕವಿಗಳು ಕನ್ನಡ ಅಭಿವೃದ್ಧಿ ಹೊಂದಬೇಕಾದರೆ ಕನ್ನಡ ಪದಗಳ ಬಳಕೆ ಹೆಚ್ಚಾಗಬೇಕೆಂದು ಸಾರಿದರು. ಅಂಥವರ ವಾಣಿಯಿಂದ ಕನ್ನಡದ ವೀಣೆ ಮೃದು ಮಧುರವಾಗಿ ಮಿಡಿಯಿತು. ಬಿ, ಮುಂದೆ ಬಸವೇಶ್ವರ ಅಲ್ಲಮಪ್ರಭುಗಳಂತಹ ಶರಣವರೇಣ್ಯರು, ಚಾಮರಸ ಕುಮಾರವ್ಯಾಸರಂತಹ ಕವಿಪುಂಗವರು, ಪುರಂದರದಾಸ ಕನಕದಾಸರಂತಹ ದಾಸಶ್ರೇಷ್ಠರು ಸುಲಭದ ಮಾರ್ಗವನ್ನೇ ತುಳಿದರು. ಸಿ, ಎಲ್ಲರೂ ತಮ್ಮ ತಮ್ಮ ಅನುಭವ ಸಾರವನ್ನು ಸುಲಭವೂ ಸುಂದರವೂ ಸಹಜವೂ ಆದ ಮಾತುಗಳಿಂದ ಹೃದಯ ಮುಟ್ಟುವಂತೆ ಅಭಿವ್ಯಕ್ತಪಡಿಸಿದರು. ಆಪ್ಷನ್ ಡಿ, ಮೇಲಿನ ಎಲ್ಲ ಅಂಶಗಳು. ಸರಿಯಾದ ಉತ್ತರ ಆಪ್ಷನ್ ಡಿ, ಮೇಲಿನ ಎಲ್ಲ ಅಂಶಗಳು.
ಮುಂದಿನ ಪ್ರಶ್ನೆ, ಸರ್ವಸಂಪನ್ನತೆಯಿಂದ ಕೂಡಿ ಉತ್ತಮ ಗ್ರಾಂಥಿಕ ಭಾಷೆಯಾಗಿದ್ದರೂ ವ್ಯಾವಹಾರಿಕ ಭಾಷೆಯಾಗಿರದ ಭಾಷೆ ಇದು. Option A Tulu, B Pali, C Marathi, D Sanskrit. ಸರಿಯಾದ ಉತ್ತರ ಸರ್ವಸಂಪನ್ನತೆಯಿಂದ ಕೂಡಿ ಉತ್ತಮ ಗ್ರಾಂಥಿಕ ಭಾಷೆಯಾಗಿದ್ದರೂ ವ್ಯಾವಹಾರಿಕ ಭಾಷೆಯಾಗಿರದ ಭಾಷೆ ಎಂದರೆ ಸಂಸ್ಕೃತ. ಮುಂದಿನ ಪ್ರಶ್ನೆ, ಕವಿ ಮಹಾಲಿಂಗರಂಗ ಹದಗೊಂಡ ಕನ್ನಡವನ್ನು ಕುರಿತು ಹೀಗೆ ಉದ್ಘೋಷಿಸಿದ್ದಾನೆ. ಎ ಸುಲಿದ ಬಾಳೆಯ ಹಣ್ಣಿನಂತೆ, ಸಿಗುರು ತೆಗೆದ ಕಬ್ಬಿನಂತೆ, ಉಷ್ಣ ಅಳಿದ ಹಾಲಿನಂತೆ ಸುಲಭವೂ ರುಚಿಯುಳ್ಳದ್ದೂ ಆಗಿದೆ. ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಮುಂದಿನ ಪ್ರಶ್ನೆ, ಯಾರ ಆಳ್ವಿಕೆಯ ಕಾಲದಲ್ಲಿ ಪರ್ಷಿಯನ್ ಭಾಷೆಯಿಂದ ಶಬ್ದಗಳು ಕನ್ನಡಕ್ಕೆ ಬಂದಿವೆ? ಎ ಮಹಮ್ಮದೀಯರ ಆಳ್ವಿಕೆಯ ಅವಧಿಯಲ್ಲಿ, ಬಿ ದೆಹಲಿ ಸುಲ್ತಾನರ ಆಳ್ವಿಕೆಯ ಅವಧಿಯಲ್ಲಿ, ಸಿ ಇಂಗ್ಲಿಷರ ಆಳ್ವಿಕೆಯ ಅವಧಿಯಲ್ಲಿ, ಡಿ ಡಚ್ಚರ ಆಳ್ವಿಕೆಯ ಅವಧಿಯಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಎ ಮಹಮ್ಮದೀಯರ ಆಳ್ವಿಕೆಯ ಅವಧಿಯಲ್ಲಿ. ಮುಂದಿನ ಪ್ರಶ್ನೆ, ಕನ್ನಡ ಡ್ಯಾಶ್ ಭಾಷಾ ವರ್ಗಕ್ಕೆ ಸೇರಿದೆ. ಆಪ್ಷನ್ ಎ ದ್ರಾವಿಡ ಭಾಷಾ ವರ್ಗ, ಬಿ ಇಂಡೋ ಆರ್ಯನ್ ಭಾಷಾ ವರ್ಗ, C Tibeto Burman, D Germanic ಭಾಷಾ ವರ್ಗ. ಸರಿಯಾದ ಉತ್ತರ ಆಪ್ಷನ್ ಎ ಕನ್ನಡ ದ್ರಾವಿಡ ಭಾಷಾ ವರ್ಗಕ್ಕೆ ಸೇರಿದೆ. ಮುಂದಿನ ಪ್ರಶ್ನೆ, ಇದು ಲಿಪಿಯ ಮೊದಲ ಜಾಡು. ಎ ಪ್ರಾಕ್ತನ ವಿಮರ್ಶಕ ಸುಮೇರ್ ನೈಲ್ ಮತ್ತು ಕಿರೀಟಗಿರಿ ಪ್ರದೇಶಗಳಲ್ಲಿ ಉಪಲಬ್ಧವಾದ ಪುರಾತನ ಅವಶೇಷಗಳಲ್ಲಿ ವ್ಯಾಪಾರ ವ್ಯವಹಾರ ಲೆಕ್ಕಗಳಿಗೆ ಸಂಬಂಧಿಸಿದ ಲಿಪಿ ಸಾಕ್ಷ್ಯ ಕಂಡುಕೊಂಡಿದ್ದು. ಬಿ ನವಶಿಲಾಯುಗದ ಮಾನವ ಸಂಚಾರಿ ಜೀವನವನ್ನು ತ್ಯಜಿಸಿ ಒಂದೆಡೆ ಬೀಡು ಬಿಟ್ಟು ಆಸ್ತಿ, ಮನೆ, ಬದುಕು ಮೊದಲಾದ ಭಾವನೆಗಳನ್ನು ತಳೆಯುವುದಕ್ಕೆ ಎಂದು ಮೊದಲು ಮಾಡಿದ್ದು. ಸಿ ನಯಸೇನ ತಕ್ಕುದೇ ಬೆರಸಲಿಕೆ ಘೃತಮುಮಂ ತೈಲಮುಮಂ ಎಂದು ಹೇಳಿದ್ದು. ಡಿ ಮಹಾಲಿಂಗರಂಗ ಕನ್ನಡ ಸಿಗುರು ತೆಗೆದ ಕಬ್ಬಿನಂತೆ ಉಷ್ಣ ಅಳಿದ ಹಾಲಿನಂತೆ ಎಂದಾಗ. ಸರಿಯಾದ ಉತ್ತರ ಲಿಪಿಯ ಮೊದಲ ಜಾಡು. ಸರಿಯಾದ ಉತ್ತರ ಆಪ್ಷನ್ ಎ ಪ್ರಾಕ್ತನ ವಿಮರ್ಶಕ ಸುಮೇರ್ ನೈಲ್ ಮತ್ತು ಕ್ರೆಟಗಿರಿ ಪ್ರದೇಶಗಳಲ್ಲಿ ಉಪಲಬ್ಧವಾದ ಪುರಾತನ ಅವಶೇಷಗಳಲ್ಲಿ ವ್ಯಾಪಾರ, ವ್ಯವಹಾರ, ಲೆಕ್ಕಗಳಿಗೆ ಸಂಬಂಧಿಸಿದ ಲಿಪಿ ಸಾಕ್ಷ್ಯ ಕಂಡುಕೊಂಡಿದ್ದು. ಮುಂದಿನ ಪ್ರಶ್ನೆ, ಕನ್ನಡದ ಉಡುಪನ್ನು ಧರಿಸಿ ಒಳಗೆ ಬಂದಿರುವ ರೈಲು, motor, hotel, office, school, cinema, radio, ಆಸ್ಪತ್ರೆ, ಕೋರ್ಟು, ಡಿಕ್ರಿ, ಲೈಟು ಈ ಪದಗಳು ಡ್ಯಾಶ್ ಭಾಷೆಗೆ ಸೇರಿವೆ. A Portuguese, B Sanskrit Prakrit, C English, D Persian. ಸರಿಯಾದ ಉತ್ತರ ಆಪ್ಷನ್ ಸಿ ಇಂಗ್ಲಿಷ್ ಭಾಷೆಯಿಂದ ಬಂದಿವೆ. ಮುಂದಿನ ಪ್ರಶ್ನೆ, ಪೋರ್ಚುಗೀಸಿನಿಂದ ಕನ್ನಡಕ್ಕೆ ಬಂದಿರುವ ಪದಗಳಿಗೆ ಉದಾಹರಣೆ. ಆಪ್ಷನ್ ಎ ಬಟಾಟೆ, ಬಿ ಅನಾನಸು, ಸಿ ಜಂಗಾಲ, ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಮುಂದಿನ ಪ್ರಶ್ನೆ, ಎರಡೆರಡು ಭಾಷೆಗಳನ್ನಾಡುವ ಜನರಿರುವ ಗಡಿ ಪ್ರದೇಶಗಳನ್ನು ಹೀಗೆ ಕರೆಯುವರು. ಎ ಏಕಭಾಷಾ ಪ್ರದೇಶ, ಬಿ ದ್ವಿಭಾಷಾ ಪ್ರದೇಶ, ಸಿ ಹೊರನಾಡು ಪ್ರದೇಶ, ಡಿ ಗಡಿನಾಡು ಪ್ರದೇಶ. ಸರಿಯಾದ ಉತ್ತರ ಆಪ್ಷನ್ ಬಿ ದ್ವಿಭಾಷಾ ಪ್ರದೇಶ. ಮುಂದಿನ ಪ್ರಶ್ನೆ, ಕಂಗೊಳಿಸು, ಕಣ್ಣಿಡು, ಕಣ್ಣೆಂಜಲು ಇವು ಡ್ಯಾಶ್ ವ್ಯಾಕರಣಾಂಶಕ್ಕೆ ಉದಾಹರಣೆ. ಆಪ್ಷನ್ ಎ ದ್ವಿರುಕ್ತಿ, ಬಿ ಜೋಡುನುಡಿ, ಸಿ ನುಡಿಗಟ್ಟು, ಡಿ ನಾಣ್ಣುಡಿ. ಸರಿಯಾದ ಉತ್ತರ ಆಪ್ಷನ್ ಸಿ ನುಡಿಗಟ್ಟು. ಮುಂದಿನ ಪ್ರಶ್ನೆ, ಒಂದು ಭಾಷೆ ಸತ್ವಪೂರ್ಣವಾಗಬೇಕಾದರೆ ಅದನ್ನಾಡುವ ಜನರು ಡ್ಯಾಶ್ ಆಗಿರಬೇಕು. ಆಪ್ಷನ್ ಎ ಅಭಿಮಾನಧನರು, ಬಿ ಬುದ್ಧಿಶಾಲಿಗಳು, ಸಿ ಪ್ರಯೋಗಶೀಲರು, ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಮುಂದಿನ ಪ್ರಶ್ನೆ, ಪೀಯೂಷ ಪದದ ಅರ್ಥ. ಎ ಬಿಸಿಯೂಟ, ಬಿ ಪಾಯಸ, ಸಿ ವಿಷ, ಡಿ ಅಮೃತ. ಸರಿಯಾದ ಉತ್ತರ ಆಪ್ಷನ್ ಡಿ ಅಮೃತ. ಮುಂದಿನ ಪ್ರಶ್ನೆ, ಭಾರತೀಯರಾದ ನಾವು ಹೀಗೆ ಮಾಡಿದರೆ ನಮ್ಮ ದೇಶದ ಸಂಸ್ಕೃತಿ ಮುಂದುವರಿಯುತ್ತದೆ. ಆಪ್ಷನ್ ಎ ನೆರೆಹೊರೆಯ ಭಾಷೆಗಳನ್ನು ದ್ವೇಷಿಸಬಾರದು, ಬಿ ನಮ್ಮ ನಮ್ಮ ಭಾಷೆಗಳನ್ನು ಗೌರವಿಸಬೇಕು, ಸಿ ನಮ್ಮ ಭಾಷೆಯನ್ನು ಪ್ರೀತಿಸಿ ಅಭಿವೃದ್ಧಿಗೊಳಿಸಬೇಕು, ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ.
ಈ ಭಾಷೆಯನ್ನು ಜೀವದ್ ಭಾಷೆ ಎನ್ನುತ್ತಾರೆ. ಎ ಗ್ರಾಮ್ಯ ಭಾಷೆಯನ್ನು, ಬಿ ವ್ಯಾವಹಾರಿಕ ಭಾಷೆಯನ್ನು, ಸಿ ಕನ್ನಡ ಭಾಷೆಯನ್ನು, ಡಿ ಗ್ರಾಂಥಿಕ ಭಾಷೆಯನ್ನು. ಸರಿಯಾದ ಉತ್ತರ ಆಪ್ಷನ್ ಬಿ ವ್ಯಾವಹಾರಿಕ ಭಾಷೆಯನ್ನು ಜೀವದ್ ಭಾಷೆ ಎನ್ನುತ್ತಾರೆ. ಮುಂದಿನ ಪ್ರಶ್ನೆ, ಆಂಗ್ಲ ಭಾಷೆ ವಿಶ್ವವ್ಯಾಪಿಯಾಗುವುದಕ್ಕೆ ಕಾರಣ? ಎ ದೇಶ ವಿದೇಶಗಳ ಭಾಷೆ ಹಾಗೂ ಸಾಹಿತ್ಯ ಸಂಸ್ಕೃತಿಯನ್ನು ಆಂಗ್ಲ ಪಂಡಿತರು ಮುಕ್ತ ಮನಸ್ಸಿನಿಂದ ಅಭ್ಯಸಿಸಿದರು. ಬಿ ಮಹಾ ಮೇಧಾವಿಗಳು ತಮ್ಮ ಆಶೆ, ಆಕಾಂಕ್ಷೆ, ವಿಚಾರ ಮುಂತಾದವನ್ನು ಆ ಭಾಷೆಯ ಮುಖಾಂತರವೇ ಹೇಳಬೇಕೆಂಬ ಉಜ್ವಲ ಅಭಿಮಾನವುಳ್ಳವರಾಗಿದ್ದರು. ಸಿ ಆಂಗ್ಲ ವಿಜ್ಞಾನಿಗಳು, ರಾಜಕಾರಣಿಗಳು, ಅರ್ಥಶಾಸ್ತ್ರಜ್ಞರು ಹೀಗೆ ಎಲ್ಲರೂ ತಮ್ಮ ಭಾಷೆಯನ್ನೇ ಬಳಸಿದರು. ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಮುಂದಿನ ಪ್ರಶ್ನೆ, ಕಂಗಾಲು ಎಂದರೆ? ಎ ಕರಿಯ ಕಾಲು, ದಿಕ್ಕು ತೋಚದಿರುವುದು. ಸಿ ಕುದುರೆಯ ಕಾಲು, ಡಿ ಕಣ್ಣಿಗೆ ಕಾಣುವ ಕಾಲು. ಸರಿಯಾದ ಉತ್ತರ ದಿಕ್ಕು ತೋಚದಿರುವುದು. ಮುಂದಿನ ಪ್ರಶ್ನೆ, ಈ ಭಾಷೆಯಿಂದ ಕನ್ನಡಕ್ಕೆ ಬಂದಿರುವ ಪದಗಳನ್ನು ತತ್ಸಮ ತದ್ಭವ ಎನ್ನುವರು. A Persian, B Portuguese, C Sanskrit Prakrit, D English. ಸರಿಯಾದ ಉತ್ತರ ಆಪ್ಷನ್ ಸಿ ಸಂಸ್ಕೃತ ಪ್ರಾಕೃತ.